ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇಂದಿನ ವಿಡಿಯೋದಲ್ಲಿ ಕನ್ನಡದಲ್ಲಿ ಕೊಡಮಾಡುವ ವಿವಿಧ ಪ್ರಶಸ್ತಿಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಹರಿದಾಸರು ಮತ್ತು ಅವರ ಅಂಕಿತಗಳ ಬಗ್ಗೆ ನೋಡೋಣ. ಮೊದಲನೆಯವರು ಕನಕದಾಸರು. ಇವರ ಅಂಕಿತ ಕಾಗಿನೆಲೆಯಾದಿ ಕೇಶವ. ಎರಡನೆಯದು ಗೋಪಾಲದಾಸರು. ಇವರ ಅಂಕಿತ ಗೋಪಾಲ ವಿಠಲ. ಮೂರನೇ ಜಗನ್ನಾಥದಾಸರು, ಜಗನ್ನಾಥ ವಿಠಲ. ನಾಲ್ಕು ಪುರಂದರದಾಸರು, ಪುರಂದರ ವಿಠಲ. ಐದು ಮಹಿಪತಿದಾಸರು, ಗುರು ಮಹಿಪತಿ. ಆರು ನರಹರಿತೀರ್ಥರು, ಇವರ ಅಂಕಿತ ರಘುಪತಿ. ಏಳು ವಾದಿರಾಜರು, ಇವರ ಅಂಕಿತ ಹಯವದನ. ಎಂಟು ವ್ಯಾಸರಾಯರು, ಇವರ ಅಂಕಿತ ವ್ಯಾಸವಿಠಲ. ಒಂಬತ್ತು ವಿಜಯದಾಸರು, ಇವರ ಅಂಕಿತ ವಿಜಯ ವಿಠಲ. 10 ಶ್ರೀಪಾದರಾಯರು, ಇವರ ಅಂಕಿತ ರಂಗವಿಠಲ. 11 ವೈಕುಂಠದಾಸರು, ಇವರ ಅಂಕಿತ ವೈಕುಂಠ. 12 ಎಳವನಕಟ್ಟೆ ಗಿರಿಯಮ್ಮ, ಇವರ ಅಂಕಿತ ರಂಗನಾಥ. ಇಷ್ಟು ಹರಿದಾಸರು ಮತ್ತು ಅವರ ಅಂಕಿತಗಳು. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾವು ಕನ್ನಡ ನಾಡು ನುಡಿ ನೆಲಜಲಗಳ ವಿವಿಧ ವಿವಾದಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.